ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಗಿಳಿ ಮೂತಿ ಕೋಳಿಗಳದ್ರ ಮಾರಾಟ ಮಾಡಕತ್ತಾರ. ಇವ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಆನ್ಲೈನಲ್ಲಿ ಕೋಳಿ ಅಥವಾ ಹುಂಜ ತೊಗೋಬೇಕಂದ್ರೆ ತುಂಬ ಹುಷಾರಾಗಿ ತಗೊಳ್ರಿ. ತುಂಬ ಜನ ಮೋಸ ಮಾಡ್ತಿರ್ತಾರೆ, ಅದಕ್ಕೋಸ್ಕರ ಹೇಳಕತ್ತೀನಿ. ಯಾವುದೇ ಕೋಳಿ ಹುಂಜ ತೊಗೋಬೇಕು ಅಥವಾ ಕೊಡಬೇಕಂದ್ರೆ ತುಂಬ ಹುಷಾರಾಗಿ ಕೋಳಿನ ನೀವೇ ಆದಷ್ಟು ಹೋಗಿ ನೋಡಿ ತೊಗೊಂಬರಕ್ಕೆ ಟ್ರೈ ಮಾಡಿರಿ. ಆದಷ್ಟು ಡೆಲಿವರಿ ಬಗ್ಗೆ ಹೇಳಿದ್ರೆ ನಾನು ಅಷ್ಟೊಂದು ನಂಬಿಕೆ ಬರಲ್ಲ. ತುಂಬ ಜನ ಮೋಸ ಮಾಡ್ತಿದ್ದಾರೆ. ದಯವಿಟ್ಟು ಆ ಥರ ನೀವು ಮೋಸ ಹೋಗಬೇಡಿ ಅಂತ ಹೇಳ್ತೀನಿ. ಸರಿ, ನಂಬರ್ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ವಿಡಿಯೋದಲ್ಲಿ ನೋಡ್ಬೋದು, ಎರಡು ಹುಂಜ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ ಅಣ್ಣವರು. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಉದಯ್ ಅಂತ. ಅಣ್ಣವ್ರ ಅಡ್ರೆಸ್ ಬಂದುಬಿಟ್ಟು ಬೆಂಗಳೂರು, ಬೆಂಗಳೂರು ಹತ್ರ KRM ಪುರ. ಅಣ್ಣವ್ರ ಹೆಸ್ರು ಬಂದ್ಬಿಟ್ಟು ಉದಯ್ ಅಂತ. ಇವೆರಡು ಎರಡು ಹುಂಜ ಒಂದು ಯಾಟೆ ಸೇಲ್ ಮಾಡ್ತಾ ಇದ್ದಾರೆ. ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಹುಂಜ ಹಾಗೂ ಕೋಳಿ ಸೇಲ್ ಮಾಡ್ತಾ ಇದ್ದಾರೆ ಅಣ್ಣವರು. Parrot beak long tail ಸಂಬಂಧಪಟ್ಟದ್ದು. ನೀವೇನಾದರೂ ತೊಗೋಬೇಕು ಅಂದರೆ ಅಣ್ಣವರು ರೇಟ್ ಬಂದುಬಿಟ್ಟು 13,000 ಅಂತ ಹೇಳಿದ್ದಾರೆ ನೋಡಿ. ಡಿಸ್ಕೌಂಟ್ ಬಗ್ಗೆ ಏನು ಹೇಳಿಲ್ಲ, ಡೆಲಿವರಿ ಬಗ್ಗೆನೂ ಅಣ್ಣವರು ಏನು ಹೇಳಿಲ್ಲ. ಯಾರಿಗಾದರೂ ಬೇಕಿದ್ದರೆ ಆದಷ್ಟು ನೀವೇ ಹೋಗಿ ನೋಡಿ ತೊಗೊಂಬರ್ರಿ. ಕೋಳಿ ಅಂತೂ ತುಂಬ ಚೆನ್ನಾಗಿದ್ದಾವೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿರಿ. ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಕೆಳಗಡೆ ಕೊಟ್ಟಿರ್ತೀನಿ. ಯಾರಾದರೂ ಬೇಕಿದ್ದರೆ ಮಾತ್ರ ಕಾಲ್ ಮಾಡಿ, ಟೈಮ್ ಪಾಸ್ಗೆಲ್ಲ ಕಾಲ್ ಮಾಡೋಕ್ಕೆ ಹೋಗಬೇಡಿ.